ಇವ್ರು ಯಾರು, ಏನಾಗ್ಬೇಕು ನಿಮ್ಗೆ?
ಮಗಳಾಗಬೇಕು.
ಮಗಳು. ಏನಕ್ಕೆ ಮನೆ ಬಿಟ್ಟು ಬರಕ್ ಕಾರಣ ಏನು?
ಮೊಮ್ಮಗ
ಮೊಮ್ಮಗನ? ಏನ್ ಮಾಡಿದ್ರು ಮೊಮ್ಮಗ?
ಏನೋ ಒಂದು ಮಾತಂದ, ಇರೋದು ಬೇಡ ನಾನು ಹೋಗ್ತೀನಿ ಅನ್ಕಂಡು ಬಂದೆ.
ಹಾ ಹಾ
ಯಾವ ಹುಟ್ಟಿದ ಬಟ್ಟೆಗೆ ಬಂದಿರೋದು ನಾನು.
ಹುಟ್ಟಿದ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಒಂದು ಕಿಲಾಡಿ ಅಜ್ಜಿ ಕತೆ ಹೇಳಕ್ ರೆಡಿ ಆಗಿದ್ದೀನಿ ಇವಾಗ. ನೀವು ಕೇಳಕ್ ನೀವು ರೆಡಿ ಆಗ್ಬೇಕು, ಜೊತೆಗೆ ವಿಡಿಯೋನ ಶೇರ್ ಮಾಡ್ಬೇಕು. ಅಜ್ಜಿ ಹೆಸರು ಮಂಜಮ್ಮ ಅಂತ ಇವ್ರ ಹೆಸರು. ಆ ಇವರು ಭದ್ರಾವತಿ ಮೂಲದವರು. ಮೂರ್ ತಿಂಗಳ ಹಿಂದೆ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬರ್ತಾರೆ. ನನಗೆ ಯಾರು ಇಲ್ಲ, ನಾನು ಅನಾಥೆ, ನಾನು ಮಲ್ಕೊಳಕ್ ಜಾಗ ಇಲ್ಲ, ಊಟ ಮಾಡಕ್ ಜಾಗ ಇಲ್ಲ, ನಾನು ಬೀದಿಯಲ್ಲೆಲ್ಲ ಮಲ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ. ಅವ್ರ ಪರಿಸ್ಥಿತಿನ ಅವ್ರನ್ನ ನೋಡಿದಾಗ ನನ್ನ ಮನ್ಸಿಗೆ ಬಹಳ ನೋವಾಗುತ್ತೆ, ಹೌದೇನೋ ಇರ್ಬೋದೇನೋ ಅಂತ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತೀವಿ. ಈಗ ಬರೋಬ್ಬರಿ ಮೂರು ವರ್ಷ ಸಾರಿ ಮೂರ್ ತಿಂಗಳಾಗಿದೆ ಇಲ್ಲಿಗೆ ಬಂದು. ಅಜ್ಜಿ, ಎಲ್ಲಿಂದ ಬಂದ್ರಿ ನೀವು ಬರುವಾಗ?
ಭದ್ರತೆಯಿಂದನೇ ಬಂದಿದ್ದು.
ಭದ್ರಾವತಿಯಿಂದ ಬಂದ್ರಿ. ಇಲ್ಲಿ ಬಂದು ಏನಂತ ಹೇಳಿದ್ರಿ ನನ್ನ ಹತ್ರ?
ಬೆಂಗ್ಳೂರು ಪೊಲೀ ಯಾರಿಲ್ಲ ಅಂತ ಹೇಳಿದ್ದೆ.
ಯಾರು ಇಲ್ಲ. ಯಾಕೆ ಹೇಳಿದ್ರಿ ಯಾರು ಇಲ್ಲ ಅಂತ?
ಹ್ಞೂ ಯಾರಿಲ್ಲ ನಾನು ಅನಾಥೆ ಅಂತ ಹೇಳಿದ್ದೆ.
ಹಾ ಹಾ ಯಾರು ಕೊಟ್ಟಿದ್ ನಿಮ್ಗೆ ನಮ್ಮ ಅಡ್ರೆಸ್ ಎಲ್ಲ?
ಅವೊಬ್ಬರು ಅನಾಥ ರೂಮ್ ಐತಲ್ಲ ಶಿವಮೊಗ್ಗದಾಗ
ಶಿವಮೊಗ್ಗದಲ್ಲಿ ಅನಾಥಾಶ್ರಮಕ್ಕೆ ಹೋಗಿದ್ರಾ?
ಹೋಗಿದ್ದೆ.
ಹಾ,
ಅವರು ದುಡ್ಡು ಜಾಸ್ತಿ ಹೇಳಿದ್ರು ಗೇಟ್ನ, ಐದು ಸಾವಿರ ಕಟ್ಟಬೇಕು ಅಂದರು ತಿಂಗಳಿಗೆ.
ಎಷ್ಟು ಹೇಳಿದ್ರು? ಎಷ್ಟು ತಿಂಗಳಿಗೆ? ತಿಂಗಳಿಗೆ ಐದು ಸಾವಿರ ನೀವು ಕಟ್ಟಬೇಕಂತ?
ಹ್ಞೂ ಹ್ಞೂ ಆಮೇಲೆ ಹಿಂಗೆ ಬರ್ತಾ ಇದ್ದೆ, ನೀರು ಕುಡ್ ಯಾರೋ ಕೊಟ್ಟರು ನೀರು, ಅವ್ರಿಗೆ ಕಷ್ಟ ಸುಖ ಹೇಳ್ಕೊಂಡೆ.
ಹಾ, ಓಕೆ. ಹ್ಮ್ ಹ್ಮ್
ಅವರು ನಿಮ್ಮ ಹೆಸರು ಬರ್ಕೊಟ್ರು, ಇಂಥ ಹೋದ್ರೆ ಅವ್ರ ಅಣ್ಣರು ಅವ್ರ ಹೆಂಡ್ತಿ ಚೆನ್ನಾಗಿ ನೋಡ್ಕೊತಾರೆ, ಅಲ್ಲಿ ಹೋಗೋದು ಇರೋಂದು ಅಡ್ರೆಸ್ ನಿಮ್ಮ
ಹ್ಮ್ ಹ್ಮ್ ಹಾ, ಮತ್ತೆ ಇಲ್ಲಿಗೆ ಬಂದಾಗ ಇದು ಯಾವ್ದು ಸ್ಟೋರಿ ಹೇಳಲೇ ಇಲ್ಲ ನೀನು?
ಕಳಿಸಿಬಿಡ್ತೀರಾ ಅಂತ.
ಐತೆ, ಚೀಟಿ ಐತೆ ಹಂಗೆ.
ಆ ಚೀಟಿ ಐತೆ, ಸ್ಟೋರಿ ಹೇಳಿಲ್ವಲ್ಲ ಅಜ್ಜಿ, ಯಾಕೆ ಹೇಳಿಲ್ಲ?
ಏನೋ
ಬಂದಾಗಿಂದ ಎಷ್ಟು ಕೊಟ್ರಿ ನಂಗೆ ದುಡ್ಡು?
ಇಲ್ಲ ಅಣ್ಣ, ನಿಮ್ಮ ಉಪಕಾರ ಮರೆಯಲ್ಲ ಅಣ್ಣ,
ಹಾ,
ನಿಮ್ದು ಅನ್ನದ ಋಣ ಇಲ್ಲಿದೆ ಅವ್ರಿಗೆ, ತಿನ್ ನಿಮ್ಮ ಮೇಲೆ ಅನ್ನದ ಋಣ ಅವ್ರಿಗೆ ಇರುತ್ತೆ ಅವರಿಗೆ ನಿಮ್ಮ ಮೇಲೆ.
ಸತ್ತರೂ ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಅಣ್ಣ ನಾನು.
ಅಲ್ಲ, ಸುಳ್ಳು ಹೇಳ್ಕೊಂಡು ಬರ್ಬಾರ್ದಲ್ವಾ ಅಜ್ಜಿ? ಇವ್ರು ಯಾರು, ಏನಾಗ್ಬೇಕು ನಿಮ್ಗೆ?
ಮಗಳಾಗಬೇಕು,
ಮಗಳು. ಏನಕ್ಕೆ ಮನೆ ಬಿಟ್ಟು ಬರಕ್ ಕಾರಣ ಏನು?
ಮೊಮ್ಮಗ
ಮೊಮ್ಮಗನ? ಏನ್ ಮಾಡಿದ್ರು ಮೊಮ್ಮಗ?
ಏನೋ ಒಂದು ಮಾತಂದ, ಇರೋದು ಬೇಡ ನಾನು ಹೋಗ್ತೀನಿ ಅನ್ಕಂಡು ಬಂದೆ.
ಹಾ ಹಾ,
ಯಾವ ಹುಟ್ಟಿದ ಬಟ್ಟೆಗೆ ಬಂದಿರೋದು ನಾನು.
ಹುಟ್ಟಿದ ಬಟ್ಟೆಲ್ಲೇ ಬಂದ್ಬಿಟ್ರಿ ಬೈದಿದ್ದಕ್ಕೆ. ಹಾ, ಈಗ ಬಂದು ಎಷ್ಟು ತಿಂಗ್ಳಾಯ್ತು ಇಲ್ಲಿ?
ಮೂರು ತಿಂಗಳು.
ಮೂರ್ ತಿಂಗ್ಳಾಯ್ತಾ? ಮೂರ್ ತಿಂಗಳಲ್ಲಿ ಏನೇನ್ ಕಳ್ಕೊಂಡ್ರಿ, ಏನೇನ್ ಪಡ್ಕೊಂಡ್ರಿ, ಹೆಂಗಿದ್ರಿ?
ಏ ಏನಿಲ್ಲ ಅಣ್ಣ, ಏನು ಕಳ್ದಿಲ್ಲ.
ಹಾ ಹಾ
ಹೊಟ್ಟೆ ತುಂಬ ಊಟ, ಬಟ್ಟೆ ಎಲ್ಲ ಕೊಟ್ಟಿದ್ರು, ಇದನ್ನು ಕೊಟ್ಟಿದ್ದೀನಿ.
ಹಾ,
ಇಲ್ಲ
ಮುಡಿ ಬೇರೆ ಕೊಟ್ಟಿದ್ರಿ ಇಲ್ಲಿ.
ಇಲ್ಲ ಅಂತಲ್ಲ, ದೇವ್ರಿಗೆ ಕೊಟ್ಟೆ, ಸನ್ಮಾತ್ಮಗೆ.
ಯಾರಿಗ್ ಕೊಟ್ರಿ? ಯಾವ ದೇವ್ರಿಗೆ? ಶನ್ಮಾತ್ಮಂಗೆ. ಏನಕ್ಕೆ ಕೊಟ್ರಿ ಶನ್ಮಾತ್ಮಂಗೆ? ಬ
ಏನಿಲ್ಲ, ನಿನಗೆ ಭಕ್ತಿ ಕೊಡ್ತೀನಪ್ಪ ಅಂತ ಬೇಡ್ಕೊಂಡೆ.
ನಮ್ಮ ಮಕ್ಳು ಬ ಮಕ್ಳು ಬಂದ್ ಬೇಗ ಕರ್ಕೊಂಡ್ ಹೋಗ್ಲಿ ಅಂತ ಕೊಟ್ಟಿರ್ತೀಯ, ಡವ್ ಮಾಡ್ತಿದ್ಯಾ ನೀನು?
ಇಲ್ಲ ನಾವು
ಆ
ನೀನು ಮಾತಾಡ್ಕೊ ಬೈಕೊ ಬಂದು ಕೈ ಮುಗಿತೀನಿ, ಅಪ್ಪಗೂ ಖಾಲಿ ಬಿಡ್ತೀನಿ, ಬೆಳಗಿಂದ ನಿನಗೂ ಖಾಲಿ ಬೀಳಕ್ಕೆ ಬಂದೆ, ಬೇಡ ಅಂದೆ.
ಹಾ, ನನಗೆ ಬೇಡ ಕಣಮ್ಮ, ಭಗವಂತನಿಗೆ ಕೈ ಮುಗಿದ್ರೆ ಸಾಕು. ಹೆಂಗ್ ಹೆಂಗಿದೆ ನಮ್ಮ ಆಶ್ರಮ?
ಬರೋಲ್ಲ ಅಣ್ಣ, ನಾನು ಜೀ ಸತ್ರೂ ಮರೆಯೋಕ್ಕಾಗಲ್ಲ ನಿಮ್ಮ ಗಂಡ ಹೆಂಡ್ತಿಗೆ.
ಹ್ಮ್ ಊಟ ತಿಂಡಿ ಎಲ್ಲ?
ಎಲ್ಲ ಪರವಾಗಿಲ್ಲ ಅಣ್ಣ, ನಾನು ನೆನ್ಸ್ಕೊಂತೀನಿ ಅಣ್ಣ.
Thank you, thanks ಅಮ್ಮ. ಚೆನ್ನಾಗಿತ್ತಾ? ಯಾವ ಥರ ಹಸ್ಕೊಂಡಿದ್ರಾ?
ಇಲ್ಲ ಅಣ್ಣ, ಇದು ಹುಳ ಬಿದ್ದೋಗ್ಬಿಡ್ತೈತೆ. ಹಾಂ
ಮೊನ್ನೆ ಒಬ್ಬರದು ವಿಡಿಯೋ ನೋಡಿದ್ವಿ, ಅದೇ ಯಾರೋ ಅಂದರೆ ಫ್ರೈಡ್ ರೈಸ್ ಇದ್ರದ್ದು ನೀವು ಮಾತಾಡ್ತಾ ಇದ್ರಲ್ಲ, ಆ ಹದಿನೈದು ದಿನದಿಂದ ಊಟ ಮಾಡಿಲ್ಲ ಅಂತ ಹೇಳ್ತಿದ್ರಲ್ಲ, ಅದನ್ನ ನೋಡಿದೆ ನಾನು.
ಹಾಂ ಹಾಂ ಹದಿನೈದು ದಿವಸ ಊಟ ಮಾಡಿಲ್ಲ. ಹಾಂ ಅಜ್ಜಿ, ಅದೇ ಅವತ್ತು ಹೋದ್ರಲ್ಲ ಹದಿನೈದು ದಿವಸದಿಂದ ಊಟ ಮಾಡಿಲ್ಲ ಅಂತ
ಹ್ಞೂ,
ಹಾಂ ಹೌದು.
ಅವ್ರಿಗೆ ಹೇಳ್ತಾವ್ರೆ.
ಅದನ್ನು ವಿಡಿಯೋ ನೋಡಿದೆ.
ಹಾಂ
ಹದಿನೈದು ದಿವಸದಿಂದ ಊಟ ಮಾಡಿರ್ಲಿಲ್ವಂತೆ.
ಹ್ಞೂ,
ಅಲ್ಲ ಅಣ್ಣ, ನಾವು ಮರೆಯೋಕ್ಕಾಗಲ್ಲ ಅಣ್ಣ, ಹುಳ ಬಿದ್ದೋಗ್ಬಿಡ್ತೈತೆ ತಂದೆ ನನಗೆ ಇದು ಮಾಡಬೇಡ, ಸುಳ್ಳು ಹೇಳ್ಬಾರ್ದು ಅಣ್ಣ.
ಆದರೆ ಭಾಳ ಚೆನ್ನಾಗಿ ನಡೀತಾ ಇದೆ ಮಾತ್ರ.
ಬಟ್ಟೆ ಗಿಟ್ಟೆ ಅಜ್ಜಿ, ಬಟ್ಟೆ ಗಿಟ್ಟೆ.
ಹ್ಞೂ
Thank you ಅಮ್ಮ. ನೀವೇನಾಗ್ಬೇಕು ಇವ್ರಿಗೆ?
ನಮ್ಮ ತಾಯಿ
ತಾಯಿ ಆಗ್ಬೇಕು. ಏನು ಕಾರಣಕ್ಕೆ ಮನೆಯಿಂದ ಬಂದ್ರಿ ಅವರು?
ಅದೇ ಅಜ್ಜಿ ಮೊಮ್ಮಗ. ನಾನು ಇರಲ್ಲ ಬೆಳಗ್ಗೆ ಏಳು ಗಂಟೆ, ನಾನು ಬೆಳಗ್ಗೆ ಐದುವರೆಗೆ ಹೋದ್ರೆ ನಾನು ಬರೋದೇ ಆರು ಮುಕ್ಕಾಲು ಏಳು ಗಂಟೆ ಆಗತ್ತೆ ಮನೆಗೆ.
ಅವ್ರಿಗೆ ಇಲ್ಲಿ ಆಪ್ರೇಷನ್ ಆಗೈತೆ.
ಕಂಪ್ಲೇಂಟ್ ಮಾಡಿ ಎಷ್ಟು ದಿನ ಆಯಿತು?
ಆಯಿತು, ಅದರಲ್ಲೇ ಇದೆ ನೋಡಿ.
ಹಾಂ ಆಯಿತು. ಕಂಪ್ಲೇಂಟ್ ಮಾಡಿದ್ಮೇಲೆ ನೀವು ಹುಡುಕಾಟ ನಡೆಸ್ಲಿಲ್ವಾ?
ಹ್ಞೂ, ಹುಡ್ಕಾಟ ಅಂದರೆ ಅದೇ ಈ ಇವ್ನು ಬಂದಿದ್ದಾಳಲ್ಲ ಮನೆಗೆ ಒಬ್ಳು ಬಂದಿದ್ದಾರೆ ಮೇಡಮ್ ಅವರು, ಅವ್ರದ್ದು ಸಮಸ್ಯೆಗಳಿಂದ ನಮಗೆ ಒತ್ತಡ ಜಾಸ್ತಿಯಾಗಿ ಬರೀ ಪೊಲೀಸ್ ಸ್ಟೇಷನ್ನು ಅದು ಇದು ಅವೇ ಅಲ್ಲೇ.
ಬಿಡಿ, ಅದು ಬೇಡ, ಅದು ಬೇಡ. ಜಸ್ಟ್ ಅಜ್ಜಿ. ಹಾಂ ಹಾಂ ಎಷ್ಟು ತಿಂಗಳಿಂದ ಹುಡುಕಾಟ ನಡೆಸ್ತಾ ಇದ್ದೀರಾ?
ನಾವು ಸುಮಾರು ದಿವಸದಿಂದ ಹುಡುಕಿದೆ, ಒಂದು ತಿಂಗಳು ಹುಡುಕಿದ್ದೀನಿ.
ಹಾಂ,
ಯಾವ ಆಶ್ರಮ ಹೇಳ್ತಾರೆ, ಗೌರಾಪುರ, ಸಿದ್ದಾಪುರ, ಆಮೇಲೆ ಹರ್ಗೆ, ಆಮೇಲೆ ಇನ್ನೊಂದು ಎಲ್ಲಿ ತರೀಕೆರೆ, ಎಲ್ಲೆಲ್ಲೋ ಹೇಳಿದ್ರು. ಎಲ್ಲ ಕಡೆ ಹುಡುಕಿ ಹುಡುಕಿ ಇಂಟ್ರೆಸ್ಟ್ ರಿಲೇಷನ್ ಮನೆಗಳು ಅಲ್ಲಿ ಇಲ್ಲಿ ಎಲ್ಲ ಹುಡುಕಿ ಸಾಕಾಗಿ ನನಗೆ ಲಾಸ್ಟಲ್ಲಿ ಹೋಗಿ ಅಲ್ಲಿ ಎಂ ಪಿ ಎಮ್ ಲೇಔಟ್ ಅಂತ ಇದೆ, ಎಂ ಪಿ ಎಮ್ ಫ್ಯಾಕ್ಟ್ರಿ ಇದೆಯಲ್ಲ, ಆ ಲೇಔಟಲ್ಲಿ ಅಲ್ಲೋಗಿ ಹುಡುಕಿ ಬೊಮ್ಮನ ಕಟ್ಟೆಲ್ಲಿ ಹುಡುಕಿ ಲಾಸ್ಟಿಗೆ ಬಂದು ಎಲ್ಲೂ ಇಲ್ಲ ಎಲ್ಲೂ ಇಲ್ಲ, ಎಲ್ಲ ಕಡೆ ಫೋಟೋ ಕೊಡೋದು, ಅಡ್ರೆಸ್ ಕೊಡೋದು, ಬರೋದು, ಎಲ್ಲೂ ಸಿಕ್ಕಿಲ್ಲ.
ಎಲ್ಲೂ ಹುಡುಕಾಟ ಸಿಕ್ಕ ಈ ಇಲ್ಲಿರೋದು ಹೆಂಗೆ ಗೊತ್ತಾಯ್ತು ನಿಮಗೆ?
ಇಲ್ಲಿರೋದು ಬಂದು ನಮ್ಮ ಮನೆ ಎದುರುಗಡೆ ಹುಡುಗಿ ಒಂದು ಇಲ್ಲಿ ಬೆಂಗಳೂರಲ್ಲಿದೆ. ಆ ಹುಡುಗಿ ಬಂದು ವಿಡಿಯೋ ನೋಡಿಬಿಟ್ಟು ಅವಳು ಈ ಅಜ್ಜಿ ರತ್ನ ಆಂಟಿ ಅವ್ರ ಅಜ್ಜಿ ಅಲ್ವಾ ಅಂತ ಅವರು ಆ ಹುಡುಗಿ ಅವ್ರ ಅಕ್ಕನಿಗೆ ಫೋನ್ ಮಾಡಿದಾಳೆ ಶಿವಮೊಗ್ಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿ ಬಂದು ನಮ್ಮನೆ ಎದುರುಗಡೆ ಮನೆ ಇನ್ನೊಂದು ಹುಡುಗಿ ಇದೆ, ಹ್ಞೂ ಆ ಹುಡುಗಿ ನೋಡ್ಬಿಟ್ಟು ಅವಳು ಬಂದು ನನ್ನ ಮಗಳಿಗೆ ತೋರಿಸಿರೋದು.
ನೋಡಿ, ಒಂದು ವಿಡಿಯೋ ಇಂದ ಎಷ್ಟು ಮನೆಗೆ ಬೆಳಕಾಗತ್ತೆ.
ನನ್ನ ಮಗಳಿಗೆ ತೋರಿಸಿದಾಗ ಹ್ಞೂ ಇದು ಅಜ್ಜಿನೇ ಅಂತ ಹೇಳ್ಬಿಟ್ಟು ಆಮೇಲೆ ಅವರು ನಿಮಗೆ ಫೋನ್ ಮಾಡಿರೋದು, ನಂಬರ್ ತೊಗೊಂಡು ನಿಮಗೆ ಫೋನ್ ಮಾಡಿ ನೀವು ಆಧಾರ ಕಾರ್ಡ್ ಕೇಳಿದಾಗ ಆಧಾರ ಕಾರ್ಡನ್ನ ತೋರಿಸಿ ಆಧಾರ್ ಕಾರ್ಡ್ ವಾಟ್ಸಪ್ ಮಾಡಿರೋದು, ವಿಡಿಯೋ ಆಧಾರ್ ಕಾರ್ಡು ವಾಟ್ಸಪ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಹಂಗಾಗಿ ಅಷ್ಟರಲ್ಲಿ ನಮ್ಮ ಮನೆಗಳಲ್ಲಿ ಈ ಸಮಸ್ಯೆಗಳೆಲ್ಲ ಆಯ್ತಲ್ಲ, ಅದ್ರ ಮಧ್ಯದಲ್ಲಿ ನನಗೆ ಬರೋಕ್ಕಾಗಿಲ್ಲ. ಇವಾಗ ಒಂದು ಹದಿನೈದು ದಿನ ನಾನು ಹುಷಾರಿಲ್ದ ಮಲಗಿದೆ, ಮೂರು ದಿನದಿಂದ ಎದ್ದಿದ್ದೀನಿ ನಾನು, ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ಕರ್ಕೊಂಡು ಹೋಗ್ತಾ ಇದ್ದೀರಾ? ಹೇಗೆ ಅನ್ಸುತ್ತೆ ನಮ್ಮ ಆಶ್ರಮ ನೋಡಿ?
ಏನಿಲ್ಲ, ತುಂಬ ಚೆನ್ನಾಗಿದೆ, ನೋಡ್ತೀನಿ. ಮೊನ್ನೆ ಎಲ್ಲ ನೋಡಿದೆ, ಬೇರೆಯವರು ಕರ್ದಿ ತೋರಿಸಿದ್ರು ನನ್ನನ್ನು, ಅಜ್ಜಿ ಇಲ್ಲಿದೆ ನೋಡ್ಬಾ ಅಂತೇಳಿ. ಆ ವಿಡಿಯೋ ಎಲ್ಲ ಅವತ್ತು ನಾನೆಲ್ಲ ಹೊರ್ಗಡೆ ಹೋಗ್ತಾ ಇದ್ದೆ, ಅವರು ಕರೆದ್ಬಿಟ್ಟು ನನಗೆ
ಇಲ್ಲೇ ನಿಮ್ಮಮ್ಮ ಇರ್ತಾರಂತ ನಿಮ್ಗೆ ಯಾವ ಥರ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ರಾ?
ದೇವರಣೆ ಅಂದ್ಕೊಂಡಿರ್ಲಿಲ್ಲ ನಾವು. ಎಲ್ಲಿ ಅಂದರೆ ಎಲ್ಲಿ ಅಲ್ಲಿ ಒಂದು ಎರಡು ಮೂರು ಘಟನೆಗಳು ನಡೀತು ರೈಲು ಟ್ರ್ಯಾಕ್ ಮೇಲೆ. ಹನ್ನೊಂದು ಗಂಟೆ ರಾತ್ರಿಗೆಲ್ಲ ಹೋಗಿ ನೋಡಿದ್ದೀನಿ ನಾನು.
ಅಯ್ಯೋ,
ಉತ್ತ ಕಾಲ್ವಾಣಿ ಉತ್
ಸುಮಾರು ಜನ ರೈಲಿಗೆ ಸಿಕ್ಕಂಡು ಸಾಯಾರ.
ಹಾ, ರೈಲ್ವೆ.
ಎಷ್ಟು
ಹ್ಞೂ, ಅಲ್ಲಿ ಎರಡು
ಹಾ,
ಸಾಯರ.
ಮೂರು ದಿನನೂ ನಾನು
ಅಲ್ಲ ಅಜ್ಜಿ, ನಿಂಗೆ ಯಾವ ಧೈರ್ಯ ಅಲ್ಲಿಂದ ಅಷ್ಟು ದೂರದಿಂದ ಭದ್ರಾವತಿಯಿಂದ ಇಲ್ಲಿ ಬರೋ ಧೈರ್ಯ ಇಲ್ಲ?
ಅದೇ ಅಮ್ಮ ಅಡ್ರೆಸ್ ಕೊಟ್ಬಿಟ್ರು.
ಇಲ್ಲ ಹೆಂಗ್ ಗೊತ್ತಾಯ್ತು ನೆಲಮಂಗಲ ಹೆಂಗ್ ಗೊತ್ತಾಯ್ತು? ಗೊತ್ತಿರೋರು ಇಲ್ಲಿ ಬರೋಕ್ ಗೊತ್ತಾ?
ಅಲ್ಲಿ ತರಕಾರಿ ಹಂಗೆ ಇದೈತಲ್ಲ ಅಂಗಡಿ, ತರಕಾರಿ ಅಂಗಡಿ ಅಲ್ಲಿ ತೋರಿಸ್ದೆ, ಹಿಂಗೆ ಹೋಗಮ್ಮ ಅಂದರು.
ಹಾ ಹಾ, ದುಡ್ಡೆಲ್ಲಿತ್ತು ನಿಂಗೆ ಬರಕ್ಕೆ?
ದುಡ್ಡು ಇಲ್ಲಿ ಆಧಾರ್ ಕಾರ್ಡ್ ಐತಲ್ಲ ನಮ್ಮದು,
ಆಧಾರ್. ಓ, ಇದು ಸಮಸ್ಯೆ, ಇದು ಇಲ್ಲಿದೆ ಮ್ಯಾಟ್ರು. ಗೌರ್ಮೆಂಟ್ ಅವ್ರ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಫ್ರೀ ಮಾಡ್ಬಿಟ್ಟು ಹೆಣ್ಣು ಮಕ್ಳಿಗೆ ಬಸ್ ಹತ್ಕೊಂಡು ಸೀದಾ ಬಂದ್ಬಿಡ್ತಾರೆ.
ಹುಡ್ಕಿದ ಜಾಗನೇ ಇಲ್ಲಪ್ಪ, ನಾನು ಹುಡ್ಕಿದ ಜಾಗ ಇಲ್ಲ, ಆ ಥರ ಹುಡ್ಕಿದ್ದೀನಿ ನಾನು.
ಅದು ಹುಡುಕ್ದೆ. ನಂಗೆ ಗೊತ್ತಿಲ್ಲ, ನೀವೇ ಕರ್ಕೊಂಡೋಗ್ರಿ ಅಂದಿದ್ಕೆ ಅದು ಯಾರೋ ಒಂದು ಹುಡುಗಿಗೆ ಅಜ್ಜಿಗೆ ಹುಷಾರಾಗ ಅಣ್ಣವ್ರು
ಅಜ್ಜಿ, ನಿನ್ಗೆ ಹೆಂಗ್ ಗೊತ್ತಾಯ್ತು ಆಧಾರ್ ಕಾರ್ಡ್ ಇದ್ರೆ ಫ್ರೀಯಾಗಿ ಬಸ್ ಬಸ್ ಬಸ್ಸಲ್ಲಿ ಹತ್ತಿಸ್ಕೊಂತಾರೆ ಅಂತ?
ನಂಗೆ ಗೊತ್ತಲ್ಲ.
ಟಿವಿಲಿ ನೋಡ್ಕೊಂಡ್ ಕಲ್.
ಸ ಇದು ಗೌರ್ಮೆಂಟಾಗಿ ಆಸ್ಪತ್ರೆಗೆ ಹೋಗ್ತಿದ್ದೆ ನಾನು, ಅದು ತೋರಿಸ್ತಿದ್ದೆ, ಬಸ್ಸಿಗೆ ಕರ್ಕೊಂಡು
ಹಾ ಹಾ ಹಾ, ಎಲ್ ಬೇಕಲ್ಲ ಹತ್ಕೊಂಡು ಸೀದಾ ಹೋಗ್ಬೋದು ಅಂತ ಗೊತ್ತಿತ್ತು, ಹತ್ಕೊಂಡು ಸೀದಾ ಬಂದ್ಬಿಟ್ಟೆ.
ಎಲ್ಲೂ ಹೋಗ್ತಿದ್ದಿಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗ್ತಿದ್ದಿಲ್ಲ, ದಾಯ ಆಡಕ್ಕೆ ಹೋಗ್ತಿದ್ದೆ ಅಷ್ಟೇ ನಾನು.
ಹ್ಮ್ ಹ್ಮ್, ಹೌದು. ದಯ ಆಡ ಇಲ್ಲಿ ಇಲ್ಲಿ ದಯನೇ ಆಡಿಲ್ಲ ಮತ್ತೆ.
ಇದ್ರಲ್ಲಿ ಆಡೋದು
ಓ ಹಂಗೆ. ಹಾ, ತಂದಿಡ್ತೀನಿ ಇನ್ಮೇಲೆ.
ಇಡೀ
ಸ್ನೇಹಿತರೆ ನೋಡಿದ್ರಲ್ಲ, ಗೌರಮ್ಮ ಅವರು ಕೊನೆ ಸಾರಿ ಮಂಜಮ್ಮ ಅವರು ಕೊನೆಗೂ ಅವ್ರ ಮನೆಗೆ ಹೋಗ್ಬೇಕಂತ ತೀರ್ಮಾನ ಮಾಡಾಯ್ತು.
ನಂಜಮ್ಮ.
ಈಗ ಮೂರ್ ತಿಂಗಳು ನಮ್ಮ ಒಂದು ಆಶ್ರಮದಲ್ಲಿ ಆಶ್ರಯ ಪಡೆದಿದ್ರು. ಕೊನೆಗೆ ಅವ್ರ ಮನೆಯವ್ರು ಬಂದ್ರಲ್ಲ, ಅದೇ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಗೊತ್ತಿದ್ರು ಬರಲ್ಲ, ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆ ಭದ್ರಾವತಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೂಡ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಸ್ಟೇಷನ್ ಕಂಪ್ಲೇಂಟ್ ಆಗಿರೋ ಲೆಟರ್ ಕೂಡ ಇಲ್ಲಿದೆ. ಸೊ ಮಾಹಿತಿ ಕೊಟ್ಟು ಅವ್ರ ಜೊತೆಲಿ ಇವಾಗ ನಾವು ಕಳಿಸ್ಕೊಡ್ತಾ ಇದೀವಿ. ದೇವ್ರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ನೂರು ವರ್ಷ ಚೆನ್ನಾಗಿರಿ, ಖುಷಿಯಾಗಿರಿ, ಮತ್ತೆ ಬರಬೇಡಿ ಎಲ್ಗೂನು.
ಇಲ್ಲ ಬರಲ್ಲ. ಎಪ್ಪತ್ನಾಲ್ಕು ಈಗ ನನಗೆ.
ಎಪ್ಪತ್ನಾಲ್ಕು ವರ್ಷ ಈ ವಯಸ್ಸಲ್ಲಿ ಯಾಕೆ ಆಶ್ರಮಗಳು?
ಏನೋ ಆ ತಂದೆ ಉಣ್ಣ ಋಣ ಇತ್ತು, ಕರೆ ಕಳ್ಸ್ಕೊಂಡ.
ಇಲ್ಲಿ ಊಟ ಮಾಡೋರು ಋಣ ಇತ್ತು, ಕರ್ಸ್ಕೊಂಡು ಅವನೇ.
ನಾನು ಕರೆ ಕಳ್ಸ್ಕೊಂಡ. ನನ್ನ ಸ್ಥಳಕ್ಕೆ ಬಂದು ನಾಲ್ಕು ತುತ್ತನ್ನು ಮದ್ದೆ ಕೊಡು ಅಂತ ಹೇಳಿದ್ದ, ಬಂದು ಉಂಡಿದ್ದೀನಿ.
ಹ್ಮ್, ಇನ್ನೊಂದ್ಸತಿ ಕೊಟ್ಬಿಡಜ್ಜಿ ಇವಾಗ.
ಕೊಟ್ಟು
ನೋಡಿ, ಅಜ್ಜಿ ಏನಂತ ಬೇಡ್ಕೊಂಡಿರ್ಬೋದು ಅಂದ್ರೆ, ಬೇಗ ಮಕ್ಕಳನ್ನೆಲ್ಲ ಕರ್ಸಪ್ಪ ಮುಡಿ ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತೀಯ ಇಲ್ವಾ?
ಅವರ ಇಲ್ಲ ಅಣ್ಣ, ಅದು
ಓಕೆ, ಆಯ್ತು.
ಇಲ್ಲ, ನನಗೂ ಮನೆಯವರು ಇಲ್ಲ, ಹನ್ನೆರಡು ಹದಿಮೂರು ವರ್ಷ ಆಯಿತು ಅವರು
ಅಲ್ಲ,
ಹಾ,
ತೀರ್ಕೊಂಡು.
ಅವ್ರಿಗಿಲ್ಲ ಆಪ್ರೇಷನ್ ಆಗೈತೆ, ಗೆಡ್ಡೆ ಆಪ್ರೇಷನ್.
ನಾನೇ ಕೆಲಸ ಮಾಡಬೇಕು, ನನಗೂ ಆಪ್ರೇಷನ್ ಮೂರು ನಾಲ್ಕು ಆಪ್ರೇಷನ್ ಆಗಿದೆ.
ಬಿಗಿ ಕೆಲಸ ಮಾಡೋಂಗಿಲ್ಲ, ಹೋಟ್ಲಿಗೆ ಹೋಗ್ತಾನೆ.
ಗಟ್ಟಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ಕ್ಯಾಂಟೀನ್ಗೆ ಹೋಗ್ತೀನಿ
ಹೋಟ್ಲಿಗೆ
ಸಪೋರ್ಟಿಂಗ್ ಆಗಿರಿ ಮನೇಲಿ, ಸರಿನಾ?
ಬರ್ತೀನಿ, ಎಲ್ಲ ಕೆಲಸ ಮಾಡ್ತಾರೆ,
ಬಂದಿದ್ದ ದುಡ್ಡು ಕೊ ಇಟ್ಕೊಂಡಲ್ಲ ಕೇಳು,
ಹ್ಮ್
ಎಲ್ಲ ಕೆಲಸ ಮಾಡ್ತಾರೆ, ಮನೇಲಿ ಇಲ್ಲ ಅಂತಿಲ್ಲ.
ಮನೆಗೆ ಕೊಡ್ತೀವಿ. ಸಾವಿರದ ಇನ್ನೂರು ರೂಪಾಯಿ ಬರ್ತಿತ್ತು, ಅದನ್ನು ತೊಗೊಂಬಂದಿದ್ದೀನಿ ಪಿಂಚಿನ.
ಹ್ಮ್
ಇವ್ರಿಗೊಬ್ರಿಗೆ ಗೊತ್ತು, ಇವ್ರಿಗೊಬ್ರಿಗೆ ಗೊತ್ತು.
ಹಾ, ಹೌದಾ? ಓ ನೋಡ್ದ. ಓ ಹೋ
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಲ್ಲ
ಹಂಗಾಗಿ
ಹಾ ಹಾ ಹಾ.
ಅವತ್ತಾದಲ್ಲಿ, ಇವ್ರಿಗೊಬ್ರಿಗೆ ಗೊತ್ತು.
ಆಯ್ತು, ಹಾ, ಒಳ್ಳೇದಾಗ್ಲಿ ಅಜ್ಜಿ, ನೂರು ವರ್ಷ ಚೆನ್ನಾಗಿರಿ.
ಈ ಚೆನ್ನಾಗಿರ್ಬೇಕಣ್ಣ.
ನಾವು ಪೋಸ್ಟ್ ಆಫೀಸಲ್ಲಿ ಹೋಗು ಕೂಡ ಅಲ್ಲೂ ಇದು ಮಾಡಿ ಬಂದಿದ್ದೀನಿ.
ಅಯ್ಯೋ ಬೇಡ, ನೀನು ಕ ನಾನು ಖಾಲಿ ಬಿಡ್ಬೇಕು.
ಬೇಡ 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 ಬೇಡ. ಹಾ, ಆಯ್ತು.
ಅಕ್ಕು ಕರೀರಿ,
ಹ್ಮ್, ಕರಿತೀನಿ. ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಅಮ್ಮವ್ರಿಗೆ ಒಳ್ಳೇದಾಗಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ, ಮನೆಗಳಲ್ಲಿ ಮಕ್ಕಳಾಗ್ಲಿ, ವಯಸ್ಸಾದವ್ರಿಗೆ ಸ್ವಲ್ಪ ಅರ್ಟ್ ಆಗಂಗೆ ಮಾತಾಡೋದನ್ನ ಕಮ್ಮಿ ಮಾಡಿ. ಒಳ್ಳೇದಾಗ್ಲಿ ಅದು.
ಕರ್ಕೊಂಬರ್ತೀನಿ. ನನ್ನ ಮೊಮ್ಮಗಳಿಗೆ ಪೂಜೆ ಮಾಡಿಸ್ಕೊಂಡು ಹಣ್ಣು ಆಕೆ ಕೈಗೆ, ಆಕೆ ಮಗ ಮೊಮ್ಮಗನ ಕೈಗೆ ದುಡ್ಡು ಹಾಕಿಸ್ತಾರೆ.
ಆಯ್ತು, ಸಂಸ್ಕಾರ ನೋಡಿದ್ ಏನು ಅನ್ಸ್ತು?
ಅಮ್ಮನ್ನ ಕರ್ಕೊಂಡ್.